Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಫ್ರೆಂಡ್ಸ್, ಈಸಿಯಾಗಿ ಯಾವುದೇ ಥರದ ಅಕ್ಕಿನ ನೆನೆಸ್ತೇನೆ ಬೇಗನೆ ಮಾಡ್ತಕ್ಕಂಥ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ದೋಸೆನ ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿರುತ್ತೆ ನೋಡಿ, ಎಷ್ಟು ಪೇಪರ್ ಥರ ಬಂದಿದೆ. ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ದೋಸೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೇಗ ಮಾಡ್ಕೋಬೋದು, ಬೇಗನೂ ಆಗುತ್ತೆ, ಹೆಲ್ತ್ ಬೆನಿಫಿಟ್ಸು ಕೂಡ ಹಾಗೇ ಇದೆ ನೋಡಿ. ಒಂದು ಲೋಟ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ನೀವು ಯಾವ ಅಳತೆ ಹಾಕ್ಕೊತೀರಾ, ನಾವು ಇಬ್ರಿಗಾಗೋಷ್ಟು ನಾವು ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಒಂದು ಲೋಟ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಅದೇ ಲೋಟದ ಅಳತೆನಲ್ಲೇ ನಾನು ಮುಕ್ಕಾಲು ಲೋಟ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನಕ್ಕಿದ್ದೀರಾ, ಎಷ್ಟು ಮಾಡ್ತಿದ್ದೀರಾ, ಇದಕ್ಕಿಂತ ಕಡಿಮೆ ಬೇಕಂದ್ರೂ ಕಡಿಮೆ ಮಾಡ್ಕೋಬೋದು. ಇದಕ್ಕಿಂತ ನಿಮಗೆ ಜಾಸ್ತಿ ಬೇಕು ಅಂದರೂ ಯಾವ ಅಳತೆನಲ್ಲಿ ಉದ್ದಿನಬೇಳೆ ಹಾಕಿರ್ತೀರಾ ಅದೇ ಅಳತೆನೇ ಹೆಸರು ಕಾಳು ಹಾಕ್ಕೊಂಡ್ರೆ ನಡೆಯುತ್ತೆ. ಅಂದರೆ ಮುಕ್ಕಾಲು ಅಳತೆ ಹಾಕ್ಕೋಬೇಕಾಗತ್ತೆ. ಅದನ್ನು ಚೆನ್ನಾಗಿ ಈ ರೀತಿಯಾಗಿ ನಾನು ತೊಳ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಚೆನ್ನಾಗಿ ಎರಡು ಮೂರು ಸಲ ಹಿಸ್ಕಿ ಹಿಸ್ಕಿ ತೊಳಿಬೇಕು. ಉದ್ದಿನ ಬೇಳೆನೇ ತುಂಬ ಧೂಳಿರುತ್ತೆ ನೋಡಿ. ಮತ್ತು ನಾನು ನೆನೆಯೋದಕ್ಕಿಟ್ಟಿದ್ದೆ, ನೆಂದಾಗಿದೆ. ಈಗ ಮೂರು ಗಂಟೆ ಟೈಮ್ ನೆಂದಿದೆ. ನಾಲ್ಕು ಗಂಟೆಲಿ ನೆನೆ ಹಾಕಿದ್ದೆ. ರಾತ್ರಿ ಎಂಟು ಗಂಟೆನಲ್ಲಿ ನಾನು ರುಬ್ತಾ ಇದ್ದೀನಿ ಇದನ್ನು ನಾನು. ನೋಡಿ, ಈ ರೀತಿಯಾಗಿ ನೆಂದಿರ್ತಕ್ಕಂಥ ಹೆಸರು ಕಾಳು ಹಾಗೂ ಉದ್ದಿನ ಬೇಳೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ, ಅಂದರೆ ನೀವು ದೋಸೆ ಹಿಟ್ಟನ್ನು ಹೇಗೆ ರುಬ್ತೀರಾ ಹಾಗೆ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಅದಕ್ಕೆ ಇರಬೇಕು. ಹಿಂದಿನ ದಿನವೇ ರುಬ್ಬಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ಯಾವುದಾದ್ರೂ ಒಂದು ಬೌಲ್ಗೆ ಏರ್ ಕಂಟೈನರ್ ಇರ್ಬೋದು ಅಥವಾ ನೀವು ಯಾವುದೇ ಪಾತ್ರೆಗಾದರೂ ಸರಿನೇ ಹಾಕಿ ಮುಚ್ಚಳ ಮುಚ್ಚಿಡಿ. ಉಪ್ಪನ್ನು ಹಾಕಬೇಡಿ ರಾತ್ರಿನೇ, ಬೇಗ ಉಬ್ಬಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಮುಚ್ಚಳ ಮುಚ್ಚಿಟ್ಕೊಳ್ಳಿ. ಮಾರ್ನಿಂಗ್ ತೆಗೆಯೋಷ್ಟರಲ್ಲಿ ನೋಡಿ ಎಷ್ಟು ಉಬ್ಬಿ ಬಂದಿದೆ ಅಂತೇಳಿ, ತುಂಬಾ ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಇದಕ್ಕೆ ಸಾಲ್ಟನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಸಕ್ಕರೆ ಹಾಕೋದು ಸ್ಕಿಪ್ ಆಗಿದೆ, ಸ್ವಲ್ಪ ಸಕ್ಕರೆನೂ ಕೂಡ ಹಾಕ್ಕೊಂಡಿದ್ದೆ. ಒಂದು ಸ್ಪೂನ್ ಸಕ್ಕರೆ ಹಾಕಿದ್ದೆ. ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಅಷ್ಟೇ ಸಕ್ಕರೆ ಹಾಕೋದು. ನೀವು ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದು ಸ್ವಲ್ಪ ಗಟ್ಟಿ ಇದೆ, ದೋಸೆ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಸ್ವಲ್ಪ ಇದಕ್ಕೆ ನಾನು ನೀರನ್ನು ಆ್ಯಡ್ ಮಾಡ್ಕೊತೀನಿ. ಬ್ಯಾಟರು ಈ ಅಳತೆಗಿದ್ರೆ ಸಾಕು, ದೋಸೆ ತುಂಬ ಚೆನ್ನಾಗೇ ಬರುತ್ತೆ, ಏನೂ ಆಗಲ್ಲ. ತುಂಬ ಗಟ್ಟಿ ಇತ್ತು ಅಂದಾಗ ಅಲ್ಲೇ ಅಂಟ್ಕೊಳ್ಳುತ್ತೆ ಮತ್ತು ಥಿಕ್ನೆಸ್ ಬರುತ್ತೆ, ಮೇಲ್ಭಾಗ ಬೇಯಲ್ಲ. ನಾನಿಲ್ಲಿ ತೆವೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನ್ ಸ್ಟಿಕ್ ತವ ಆದರೂ ಆಗುತ್ತೆ ಅಥವಾ ಐರನ್ ತವ ಆದ್ರೂ ಆಗುತ್ತೆ. ನಾನಿಲ್ಲಿ ನಾನ್ ಸ್ಟಿಕ್ ತವ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೇಲೆ ನೀರನ್ನು ಚುಮ್ಸಿ ನೋಡ್ತಾ ಇದ್ದೀನಿ. ನೋಡಿ, ಕಾದಿದೆ. ಈಗ ದೋಸೆ ಹಾಕಬೇಕಾದ್ರೆ ನೀವು ತವೆ ಕಾದಾದಮೇಲೆ, ಈಗ ಹೆಂಚು ಕಾದಿದೆ, ದೋಸೆ ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಂಬಿಡಿ. ಸಿಮ್ಮಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಇಲ್ಲ ಅಂತ ಅಂದರೆ ಸೀದೋದಂಗೆ ಆಗುತ್ತೆ, ಒಂದೇ ಹತ್ರ ಬೆಂದೋದಾಗುತ್ತೆ. ಇದು ಬೇಗನೆ ಬೇಯ್ದ್ಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ದೋಸೆನ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ, ಎಷ್ಟು ತೆಳುವಾಗಿ ಬರ್ತಿದೆ, ನೀವೇ ನೋಡ್ತಾ ಇದ್ದೀರಲ್ವ. ಈ ರೀತಿ ದೋಸೆ ಹಾಕಿದ್ದಾದ್ಮೇಲೆ ಸ್ವಲ್ಪ ನೀವು ಹೈ ಫ್ಲೇಮ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ದೋಸೆ ಹಾಕೋವರೆಗೂ ಲೋ ಫ್ಲೇಮಲ್ಲೇ ಇರಲಿ. ಇದಕ್ಕೆ ನೀವು ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಬೆಣ್ಣೆನ ಹಾಕ್ತಾ ಇದ್ದೀನಿ. ನೋಡಿ, ಬೇಯ್ತಾ ಇದೆ ಅಲ್ಲ, ಮತ್ತು ತಳಭಾಗ ಕೂಡ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ನಾನು ಒಂದು ಫೋರ್ಕ್ಗೆ ಬೆಣ್ಣೆನ ಈ ರೀತಿ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಬೆಣ್ಣೆನ ಹಾಕ್ಕೊಳ್ಳಿ. ತುಂಬಾ ಒಳ್ಳೇದಿರುತ್ತೆ ದೋಸೆ, ತುಂಬ ಚೆನ್ನಾಗಾಗುತ್ತೆ. ಒಂದೇ ಥರ ದೋಸೆ ತಿಂದು ತಿಂದು ನಿಮಗೂ ಬೇಜಾರಾಗಿರುತ್ತಲ್ಲ, ಇದು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಎಲ್ಲ ವರ್ಗದವರು ತಿನ್ಬೋದು ಇದನ್ನ ದೋಸೆನ. ತುಂಬ ಚೆನ್ನಾಗಿದೆ. ಹೆಸರು ಕಾಳು, ಉದ್ದಿನ ಕಾಳು ಹಾಕಿರ್ತೀವಿ, ಬೇರೆ ಏನೂ ಹಾಕಿರಲ್ಲ, ಯಾವುದೇ ಥರದ್ದು ಸೋಡಾ ಏನೂ ಮಿಕ್ಸ್ ಮಾಡಿರಲ್ಲ. ತುಂಬ ಚೆನ್ನಾಗಿ ಆಗತ್ತೆ ನೋಡಿ. ಈಗ ಇಷ್ಟು ಬೇಯಬೇಕು, ಇನ್ನೂ ಸ್ವಲ್ಪ ಬೇಯಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ. ಬ್ರೌನ್ ಕಲರ್ ನೋಡಿ, ಎಷ್ಟು ಮಸಾಲೆ ದೋಸೆ ಥರನೇ ಅನ್ನಿಸ್ತಾ ಇದೆ. ತುಂಬ ಅಂದರೆ ತುಂಬಾ ಸಾಫ್ಟ್ ಇರುತ್ತೆ ದೋಸೆ. ಒಬ್ಬೊಬ್ಬರು ಎರಡು ದಿನ ದೋಸೆಗೆ ಮೂರು ನಾಲ್ಕು ದೋಸೆ ತಿನ್ಬೋದು, ಆ ರೀತಿಯಾಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ನೋಡೋದಕ್ಕೆ ದಪ್ಪ ಅನಿಸಿದ್ರು ಕೂಡ ಮಾಡುವಾಗ ತುಂಬ ಅಂದರೆ ತಿನ್ನುವಾಗ ತುಂಬಾ ತೆಳು ಇರುತ್ತೆ, ಪೇಪರ್ ಅನ್ನೋ ರೀತಿನಲ್ಲೇ ದೋಸೆ ಇರುತ್ತೆ. ಈ ರೀತಿ ಒಂದ್ಸಲ ದೋಸೆನ ನೀವು ಮಾಡಿ ನೋಡಿ, ತುಂಬ ಅದ್ಭುತವಾದ ದೋಸೆ ಇದು. ನೋಡಿ, ಇದಕ್ಕೆ ನಾನು ತುಪ್ಪ ಅಥವಾ ಬೆಣ್ಣೆ ಏನು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಮತ್ತೆ ಬೆಣ್ಣೆನೇ ಹಾಕಿದ್ದೀನಿ. ನೋಡಿ, ಈ ರೀತಿಯಾಗಿ ಕಂಪ್ಲೀಟಾಗಿ ಬೇಯಬೇಕು. ನೋಡಿ, ನೀವು ತೆಗಿತಾ ಇದ್ದರೆ ಕೆಳಗಡೆ ಇದು ಎಷ್ಟು ಇದಾಗಿ ತೆಳುವಾಗಿ ಕಾಣಿಸ್ತಾ ಇದೆ ಅಂತೇಳಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತೆ ಇದನ್ನ ಎಲ್ಲ ಮುದ್ರು ಬಿಟ್ಟು ಒಂದೇ ಸಲ ತಿನ್ಕೊಬಿಡ್ಬೋದು, ಆ ರೀತಿಯಾಗಿ ಅಷ್ಟು ತೆಳುವಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಈ ರೀತಿಯಾಗಿ ಒಂದ್ಸಲ ದೋಸೆನ ಮಾಡಿ ನೋಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಪಲ್ಯ, ಬೆಂಡೆಕಾಯಿ ಪಲ್ಯ, ಚಟ್ನಿ ಏನು ಬೇಕಾದರೂ ಮಾಡ್ಕೋಬೋದು. ನಾನು ಇಲ್ಲಿ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂಥ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ದೋಸೆನ ನಾನು ನಿಮಗೆ ತೋರಿಸಿದ್ದೀನಿ. ಈ ದೋಸೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care friends.